ವರ್ತೂರು ಹಾಗೂ ಗುಂಜೂರು ನಿವಾಸಿಗಳು ರಸ್ತೆ ಅಭಿವೃದ್ಧಿಯಾಗದೇ ಇರುವ ಬಗ್ಗೆ ಬೇಸತ್ತು ಅಲ್ಲಿನ ನಿವಾಸಿಗಳು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಮೂಲಭೂತ ಸಮಸ್ಯೆಗಳಲ್ಲಿ ಮುಖ್ಯವಾದ ರಸ್ತೆ ಸಮಸ್ಯೆಗೆ ಸಾಕಾಗಿ ಹಾಳಾದ ರಸ್ತೆಗಳನ್ನು ಅಭಿವೃದ್ಧಿ ಮಾಡುವವರೆಗೂ ನಾವು ತೆರಿಗೆ ಕಟ್ಟೋದಿಲ್ಲ ಎಂದು ರಸ್ತೆಗಳಲ್ಲಿ ನಾಮಫಲಕ ಹಿಡಿದು ಪ್ರತಿಭಟನೆ ನಡೆಸಿದರು. Rajyodaya news desk, Bengaluru.
Not scared of High Court.
You not scared of High Court?
No, if you are telling me the wrong thing, you are telling me this is public property.
He did not.
This is not.
No, he did not make any mistake.
You're telling me the wrong thing.
You are not scared of High Court?
If I am willing to go to High Court and talk to them if I am breaking the law.
We are standing inside our private property.
I am not breaking the law. You are telling me that I am breaking the law. Why would I be scared of that?
High court ಒಂದು ಆರ್ಡರ್ ಇತ್ತಲ್ಲ, ಇದು ಪ್ರೊಟೆಕ್ಷನ್ ಅಂತ ಎಲ್ಲಿದೆ ಅದು? ಯಾರ ಹತ್ರ ಇದೆ?
This is PLH property. I moved when you asked me to move from there.
ಹಾ. ಏ, ಮೊನ್ನೆ ಯಾವ್ದೋ ಒಂದು ಹಾಕಿ ಬಿಡಿ, ನೀವು ನೀವೇ ಕೊಡಿ, ಇದು ಹೊಡೆದು ನೋಡಿ. ಹಾ ಹಾ, ಬೇಗ ಕಳ್ಸು ಫಸ್ಟ್ ನೀನು. ಈ ನಂಬರ್, ಇದೇ ನಂಬರ್ ಕಳ್ಸು.
Sir, none of us want to create problem. We were causing a problem there, we moved. But this is okay place. This is nice place. This is
ಎಲ್ಲೂ ಇಲ್ಲ ಸರ್, ನಿಮ್ಮ ಒಬ್ಬರಿಗೆ ಎಲ್ಲೂ ಇಲ್ಲ.
ನಮಸ್ಕಾರ. ಇದು ನೋಡಿಲಿ, ಈ ರಸ್ತೆ ಎಷ್ಟು ದುರಸ್ತಿಗೊಂಡಿದೆ ಅಂತ ನೋಡ್ತಿರ್ಬೋದು. ಈ ರಸ್ತೆ ಯಾವ ಥರ ದುರಸ್ತಿಗೊಂಡಿದೆ ನೋಡಿಲಿ. ಗಾಡಿಗಳು ಹೆಂಗೆ ಬರ್ತಾರೆ ನೋಡಿ, ಎಷ್ಟೊಂದು ಗುಂಡಿಯಾಗಿದೆ, ಎಷ್ಟು ದುರಸ್ತಿಗೊಂಡಿದೆ. ಗಾಡಿ ಆ ಕಡೆಯಿಂದ ಬರ್ತಾ ಇದೆ. ಇದು ಬಂದು ಸುಮ್ನಳ್ಳಿ ಬ್ರಿಡ್ಜು, ಆ ಕಡೆ ಡೌನಲ್ಲಿ ಸುಮ್ನಳ್ಳಿ ಬ್ರಿಡ್ಜು. ಈ ಕಡೆ ಬಂದು ಮೆಜೆಸ್ಟಿಕ್ ಹೋಗೋ ದಾರಿ ನಿಮ್ಗೆ ಗೊತ್ತಿರಬೇಕು. ಈ ದಾರಿ ನಿಮಗೆ ಆಲ್ರೆಡಿ ಎಲ್ಲರಿಗೂ ಚಿರಪರಿಚಿತವಾಗಿರಬೇಕು. ಯಾಕಂದರೆ ಮೊನ್ನೆ ಒಂದು ಲಾರಿ ಆಕ್ಸಿಡೆಂಟ್ ಆಗಿದೆ. ಒಂದು ಆಟೋದ ಮೇಲೆ ಹತ್ಬಿಟ್ಟು ಇಬ್ಬರು ಆತ್ಮ ಸತ್ತೋಗ್ಬಿಟ್ಟಿದ್ದಾರೆ ಪಾಪ. ಇಬ್ಬರು ಆತ್ಮ ಆರೋಗ್ಬಿಟ್ಟಿದೆ. ನೋಡಿ ರೋಡ್ ಹೆಂಗಿದೆ ನೋಡಿ, ಯಾವ ಥರ ಬರ್ತದೆ ನೋಡಿ ಗಾಡಿಗಳು. ಇದರ ಬಗ್ಗೆ ನೋಡಿಲಿ, ಇದರ ಬಗ್ಗೆ ಯಾರೂ ಇನ್ನೂ ಇದು ಬಂದಿಲ್ಲ ನೋಡಿಲಿ. ಆ ಥರ ಗಾಡಿ ನೋಡಿ ಹೆಂಗೆ ಬೀಳಂಗಾಗಿದೆ ನೋಡಿ ಇಲ್ಲಿ. ಈ ರೋಡ್ ಬಗ್ಗೆ ಯಾರು ಇನ್ನೂ ಏನು, ಆಲ್ರೆಡಿ ಒಂದು ಆಕ್ಸಿಡೆಂಟ್ ಆಗಿ ಇಬ್ಬರು ಸತ್ತೋಗಿದ್ದಾರೆ ನೋಡಿ. ಆಲ್ರೆಡಿ ಒಂದಲ್ಲ, ಆಲ್ರೆಡಿ ಇದೇ ಜಾಗದಲ್ಲಿ ಒಂದು 3 ಆಕ್ಸಿಡೆಂಟ್ ಆಗಿದೆ. 3 ಆಕ್ಸಿಡೆಂಟ್, ಅದು ಲಾರಿಗಳು ಬಂದುಬಿಟ್ಟು ಗುದ್ದಿದೆ. ಇದು ಇವರು ನಿನ್ನೆ ಏನಾಯ್ತು ಅಂದರೆ, ಮೊನ್ನೆ ಒಂದು ಆಕ್ಸಿಡೆಂಟಲ್ಲಿ ಬ್ರೇಕ್ ಫೈಲ್ ಆಯ್ತು ಅಂತ ಕೊಟ್ಟಿದ್ದಾರೆ. ಬ್ರೇಕ್ ಫೈಲಲ್ಲ ಅದು, ಅದು ರೋಡ್ ತಪ್ಸೋಕೆ ಹೋಗ್ಬಿಟ್ಟು ಅವನ ಬ್ರೇಕ್ ಒತ್ತಕ್ಕೋಗಿ ಆಕ್ಸಿಡೆಂಟ್ ತುಳಿದು ಬಿಟ್ಟಾರೆ. ಇವರು ಏನು ಕೊಟ್ಟಾರೆ ಅಂದರೆ ಬ್ರೇಕ್ ಫೈಲ್ ಆಗಿದೆ ಅಂತ. ನೋಡಿಲಿ ನೋಡಿ ಗಾಡಿಗಳು ಹೆಂಗೆ ಬರ್ತವೆ ನೋಡ್ತಾ ಇರಿ ನೀವು. ನೋಡ್ರಿ ನೋಡಿ ಗಾಡಿಗಳು ಹೆಂಗೆ ಬರ್ತಾವಂತ ನೋಡಿ, ಎಷ್ಟೊಂದು ಗಾಡಿಗಳವೆ. ರೋಡ್ ನೋಡಿ, ರೋಡ್ ನೋಡಿ, ನೋಡಿ ಇಲ್ಲಿ ನೋಡಿ ಯಾವ ಥರ ಇದೆ ರೋಡ್ಗಳು. ಇದ್ರ ಬಗ್ಗೆ ಏನು ಯಾರು ಏನು ತನಿಖೆ ಮಾಡಲ್ವಾ, ಏನು ಕತೆ? ಅಲ್ಲ, ನಮ್ಮ DK Shivakumar sir ಅವರು ಹಾಗೆ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಏನು ಸುಮ್ಮನೆ ಬೆಚ್ಚಿಗೆ ಮಲ್ಕೊಬಿಟ್ಟಾರೆ ಏನೋ ಗೊತ್ತಿಲ್ಲ. ನನಗೇನು ದುಡ್ಡು ಬರ್ತಾ ಇದೆ, ನನ್ನ ಪಾಡಿಗೆ ನಾನು ಇರೋಣ ಅಂತ ಇದ್ದೀರಾ ಏನೋ ಗೊತ್ತಿಲ್ಲ. ನೋಡಿ ಇಲ್ಲಿ ಎಷ್ಟು ದುರಸ್ತಿಗೊಂದಿದೆ ಅಂತ. ಇಲ್ಲಿಂದ ಸುಮ್ಮನಲ್ಲಿ ಬ್ರಿಡ್ಜಿಂದ ಮಿನಿಮಮ್ ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನ್ ಗಂಟ ಹಿಂಗಿದೆ ನೋಡಿ. ಇಲ್ಲಿ ಗಾಡಿಗಳು ಯಾವ ಥರ ಬರ್ತಿದೆ ಅಂತ ನೋಡಿ. ಇಲ್ಲಿ ಔಟ್ ಸೈಡಿಂದ ಬರ್ತಿದೆ. ಇದ್ರ ಬಗ್ಗೆ ಯಾರು ತನಿಖೆ ಮಾಡೋದಿಲ್ಲ ಗೊತ್ತಿಲ್ಲ. ರಸ್ತೆ ಎಷ್ಟು ದುರಸ್ತಿಗೊಂಡಿದೆ ನೋಡ್ತಾರೆ. ಎಲ್ಲರಿಗೂ ಧನ್ಯವಾದಗಳು. ಇದನ್ನು ಆದಷ್ಟು ಶೇರ್ ಮಾಡೋಂಥ ಕೆಲಸ ಮಾಡಿ ಪ್ರತಿಯೊಬ್ಬರು. ರೋಡು ರೆಡಿ ಆಗಂಟ ನೋಡ್ತಾರೆ ಎಷ್ಟೊಂದು ದುರಸ್ತಿಗೊಂಡಿದೆ ಅಂತ. ಧನ್ಯವಾದಗಳು.
ಯಾಕಂದ್ ಲೋಡ್ ಮಾಡೋಣ, ಯಾಕಂದ್ ಲೋಡ್ ಮಾಡೋಣ.
ಈ ನಮೂನೆ ಹೊಡೆದಾರ ನೋಡ್ರಿ ಇಲ್ಲಿ ತಿರ್ರೊಳಗ ಪೊಲೀಸರ ದೌರ್ಜನ್ಯ.